ಎಲ್ಲರಿಗೂ ನಮಸ್ತೆ. ಇವತ್ತಿನ ನಾಷ್ಟಕ್ಕಾಗಿ ನಾನು ಸ್ಪೆಷಲ್ ಆಗಿರೋ ದೋಸೆಯನ್ನು ಮಾಡ್ತಾಯಿದ್ದೀನಿ ನೋಡಿ. ನಾನಿವತ್ತು ಮಸೂರ್ ದಾಲ್ನಿಂದ ದೋಸೆ ಮಾಡ್ತಾಯಿದ್ದೇನೆ. ಸೂಪರಾಗಿದೆ ಮಾತ್ರ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರ್ತಾಯಿದೆ. ಮಸೂರ್ ದಾಲು ಸ್ವಲ್ಪ ಕಲರು ಕೇಸರಿ ಕಲರಲ್ಲಿ ಇರ್ತದೆ ನೋಡಿ, ತೊಗರಿ ಬೇಳೆ ಥರನೇ ಇನ್ನೊಂದು ಕೇಸರಿ ಕಲರಲ್ಲಿ ಬೇಳೆ ಬರುತ್ತಲ್ಲ, ಅದನ್ನು ಹತ್ತು ನಿಮಿಷ ಬೆಳಿಗ್ಗೆ ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕು. ನೆನೆಸ್ಬಿಟ್ಟು ದೋಸೆನ ಮಾಡ್ಕೊಳ್ಳುವ, ಚೆನ್ನಾಗಿರ್ತದೆ. ನಾವು ಅದಕ್ಕಾಗಿ ನಾನು ರಾಯ್ತ ಚಟ್ನಿ ಕೂಡ ಮಾಡ್ಕೊಂಡಿದ್ದೇನೆ. ರಾಯ್ತ ಚಟ್ನಿ ಮಾತ್ರ ಸಖತ್ತಾಗಿದೆ ನೋಡಿ. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಮೊಸರು ದಾಲನ್ನು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಳ್ತೇನೆ. ಎರಡು ಮೂರು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಹತ್ತು ನಿಮಿಷ ನೆನೆಸಿ ಆಮೇಲೆ ರುಬ್ ದೋಸೆ ಹದಕ್ಕೆ ಮಿಕ್ಸಿಗೆ ಹಾಕೊ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ರುಬ್ಬಿ ತೆಗೆದಿಟ್ಕೊಳ್ತೇನೆ. ಇದು ಹತ್ತೈದು ನಿಮಿಷ ನೆನೆದರೆ ಸಾಕು, ಜಾಸ್ತಿ ಏನು ನೆನಿಬೇಕಂತಿಲ್ಲ. ಎರಡರಿಂದ ಮೂರು ಮೂರು ಸರಿ ತೊಳೆದ್ಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಆ ರುಬ್ಬುವಾಗ ಒಂದು ಒಂದು ಇಂಚಿನಷ್ಟು ಶುಂಠಿ, ಒಂದು ಎರಡು ಮೂರು ಚಿಟಿಕೆ ಇಂಗನ್ನು ಹಾಕಿಬಿಟ್ಟು ರುಬ್ಕೊಳ್ಳಿ. ದೋಸೆ ಹದಕ್ಕೆ ರುಬ್ಕೊಂಡು ನೀವು ಇಟ್ಕೊಳ್ಳಿ. ಆಮೇಲೆ ನೀರು ಎಷ್ಟು ಹಾಕಬೇಕಂತ ಹೇಳ್ತೀನಿ ನೋಡಿ. ಅದು ನೆನೆಸಿಟ್ಟಿದ್ದೀನಿ. ಹತ್ತು ನಿಮಿಷ ನೆನೆದ ನಂತರ ಈ ಥರ ಕಾಣ್ತಾಯಿದೆ. ಅದು ರುಬ್ಬಿರೋದನ್ನು ನಾನು ಮಿಸ್ ಆಗಿದೆ ಅಲ್ಲಿ. ನೀವು ರುಬ್ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಂಡ್ರೆ ಆಯ್ತು ಅಷ್ಟೇ. ಇದಕ್ಕೆ ರಾಯ್ತ ಚಟ್ನಿ ಮಾಡಲಿಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳು ಹಾಕಿಬಿಟ್ಟು ರಾಯ್ತ ಚಟ್ನಿ ಮಾಡಲಿಕ್ಕೆ ಸ್ವಲ್ಪ ತರಿ ತರಿಯಾಗಿ ಇದರಲ್ಲಿ ಜಜ್ಜಿಕೊಳ್ಳುವ. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಳಿ. ಚೆನ್ನಾಗಿರ್ತದೆ ಮಾತ್ರ. ರಾಯ್ತ ಚಟ್ನಿ ಮಾತ್ರ ಸೂಪರಾಗಿ ಬಂದಿದೆ, ಚೆನ್ನಾಗಿ ಟೇಸ್ಟಾಗಿ ಬಂದಿದೆ ಮಾತ್ರ. ಇದನ್ನು ತರಿ ತರಿಯಾಗಿ ರುಬ್ಬಿದ ನಂತರ ನಾನು ಮೊಸರನ್ನು ಒಂದು ಸ್ವಲ್ಪ ಕರ್ಡಾಲಿಂದ ಕಡ್ದುಕೊಳ್ಳುವ, ಇಲ್ಲಾಂದರೆ ಅದು ಕಡಿ ಕಡಿಯಾಗಿ ಬರ್ತದೆ, ಚೆನ್ನಾಗಿರೋದಿಲ್ಲ. ಈ ಥರ ಸ್ವಲ್ಪ ಕೈಯಲ್ಲಿ ಈ ಥರದ್ದು ಇದಿದ್ದರೆ ಕಡ್ಕೊಳ್ಳಿ, ಇಲ್ಲಾಂದರೆ ಅಡಿ ಮೇಲೆ ಮಾಡಿ ಏನಾದರೂ ಮಾಡಿ ಸ್ವಲ್ಪ ಕದಡ್ಬಿಟ್ಟು ಮೊಸರ ಮೊಸರನ್ನು ಹಾಕ್ಕೊಳ್ಳಿ. ಆವಾಗ ಚೆನ್ನಾಗಿರ್ತದೆ. ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಈ ಥರ ಬಂದರೆ ಚೆನ್ನಾಗಿರ್ತದೆ. ನಾನು ಸ್ವಲ್ಪ ಇಬ್ಬರಿಗಾಗುವಷ್ಟು ಮಾಡ್ತಾ ಮಾಡಿ ಮಾತ್ರ ಮಾಡ್ತಾಯಿದ್ದೇನೆ. ಜಾಸ್ತಿ ಜನ ಇರೋರು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಕ್ವಾಂಟಿಟಿನ ವೇಸ್ಟ್ ಆಗಬಾರ್ದಲ್ಲ. ಅದಕ್ಕೋಸ್ಕರ ನಾನು ಈ ರಾಯ್ತಾಗೆ ಒಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೇನೆ. ಒಂದು ಎರಡು ಚಮಚ ಆಗುವಷ್ಟು ತೆಂಗಿನ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಒಗ್ಗರಣೆ ಮಾಡಿಕೊಳ್ಳುವ. ಎಣ್ಣೆ ಬಿಸಿ ಆದ ನಂತರನೇ ಹಾಕ್ಕೊಳ್ಳಿ, ಸಪ್ಪೆ ಎಣ್ಣೆಗೆ ಹಾಕಬಾರ್ದು. ಎಣ್ಣೆ ಬಿಸಿ ಆಗ್ತಾಯಿದೆ ನೋಡಿ. ಇದು ಮಾತ್ರ ರಾಯ್ತ ಚಟ್ನಿ ಮಾತ್ರ ಸಖತ್ತಾಗಿ ಬಂದಿದೆ ಮಾತ್ರ. ನೋಡಿ, ಒಂದು ಚಮಚ ಸಾಸಿವೆ ಹಾಕ್ಕೊಂಡಿದ್ದೇನೆ, ಒಂದು ಕಾಲು ಚಮಚ ಜೀರಿಗೆ ಹಾಕ್ತೇನೆ. ಒಂದು ಎರಡರಿಂದ ಮೂರು ಚಿಟಿಕೆ ಆಗುವಷ್ಟು ಹಿಂಗನ್ನು ಒಗ್ಗರಣೆಗೆ ಕೂಡ ಹಾಕ್ಕೊಳ್ಳಿ.
ಆವಾಗ ಟೇಸ್ಟಿಯಾಗಿರ್ತದೆ. ಆಮೇಲೆ ನಾವು ಏನು ತರ್ತರಿಯಾಗಿ ರುಬ್ಬಿಕೊಂಡಿದ್ನೆಲ್ಲ ಸಣ್ಣ ಜಾರಿಗೆ ಹಾಕಿಬಿಟ್ಟು ರುಬ್ಕೊಳ್ಳಿ, ಚೆನ್ನಾಗಾಗ್ತದೆ. ಅದನ್ನು ಇದಕ್ಕೆ ಹಾಕಿಬಿಟ್ಟು ಒಂದು ಐದು ನಿಮಿಷ ಕೈ ಆಡಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗ್ತದೆ ಅಂತ ಹೇಳಿದರೆ ಸಖತ್ತಾದ ರಾಯ್ತ ಚಟ್ನಿ ರೆಡಿ ಆಗ್ತದೆ. ಇದು ಈ ದೋಸೆಗೆ ಮಾತ್ರ ಅಲ್ಲ, ಯಾವುದಕ್ಕೂ ಕೂಡ ಕಾಂಬಿನೇಷನಿಗೆ ಆಗ್ತದೆ, ಊಟಕ್ಕೆ ಕೂಡ ಕಾಂಬಿನೇಷನಿಗೆ ಆಗ್ತದೆ. ಸೈಡ್ ಡಿಶಲ್ಲಿ ಚೆನ್ನಾಗಿರ್ತದೆ. ಹಸಿಮೆಣಸೆಲ್ಲ ಹಾಕಿರೋದ್ರಿಂದ ಸ್ಮೆಲ್ಲು ಕೂಡ ಅಷ್ಟು ಸಖತ್ತಾಗಿ ಬಂದಿದೆ ಮಾತ್ರ, ಚೆನ್ನಾಗಿರ್ತದೆ. ಇದು ಒಗ್ಗರಣೆ ಇವಾಗ ಸ್ವಲ್ಪ ಬಿಸಿ ಆಯ್ತಲ್ಲ, ಇದರ ನಂತರ ನಾವು ಕಡ್ದಿಟ್ಕೊಂಡಂಥ ಮೊಸರನ್ನು ಹಾಕಿಬಿಟ್ಟು ಸ್ವಲ್ಪ ತಿರುಗಿಸು. ನೋಡಿ ಮೊಸರು ಈ ಥರ ಬರಬೇಕು, ಕಡಿ ಕಡಿಯಾಗಿರಬಾರ್ದು ಮೊಸರು, ತರಿತರಿಯಾಗಿರಬಾರ್ದು. ಈ ಥರ ಬಂದ್ರೇ ಸಖತ್ತಾಗಿ ಕಾಣೋದು ಚೆನ್ನಾಗಾಗ್ತದೆ, ಟೇಸ್ಟು ಕೂಡ ಚೆನ್ನಾಗಿರ್ತದೆ. ಇದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ಒಂದು ಎರಡು ಸೆಕೆಂಡು ಬೆಂಕಿಯನ್ನು ಗ್ಯಾಸನ್ನು ಇಟ್ಟರೆ ಸಾಕು. ಆಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಉಪ್ಪು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಒಂದು ಎರಡು ಚಿಟಿಕೆ ಅಥವಾ ಕಾಲು ಚಮಚ ಆಗುವಷ್ಟು ಸಕ್ಕರೆನೂ ಕೂಡ ಇದರಲ್ಲಿ ಮಿಕ್ಸ್ ಮಾಡ್ತೇನೆ. ಇದರಲ್ಲಿ ಅದು ಟೇಸ್ಟ್ ಬರಲಿಕ್ಕೆ ಮಾತ್ರ ನೋಡಿ, ಸಕ್ಕರೆ ಕಾಲು ಚಮಚ ಆಗುವಷ್ಟಷ್ಟೇ, ಟೇಸ್ಟ್ ಬರಲಿಕ್ಕಷ್ಟೇ ಸಕ್ಕರೆನ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಳ್ಳುವಂಥದ್ದು. ರಾಯ್ತ ಚಟ್ನಿ ಮಾತ್ರ ಸೂಪರಾಗಿ ಬಂದಿದೆ. ನಾನೀಗ ರುಬ್ಬಿಟ್ಕೊಂಡಂಥ ಹಿಟ್ಟಿಂದ ದೋಸೆನ ಯಾವ ಥರ ಮಾಡ್ತೇನೆ ಅಂತ ನೋಡ್ಕೊಳ್ಳಿ. ದೋಸೆ ಮಾತ್ರ ದಪ್ಪಗೆ ಮಾಡಬಾರ್ದು. ನಾವೇನು ನೀರು ದೋಸೆ ಏನು ಮಾಡ್ತೇವೆ ಅದೇ ಥರ ತೆಳ್ಳಗೆ ಹಾಕ್ಕೊಳ್ಬೇಕು. ನಿಮಗೆ ಸ್ಮೂತಾದ ದೋಸೆ ಬೇಕು, ಅದ್ರ ಮೇಲೆ ಒಂದು ಚಮಚ ಒಂದು ಚಮಚ ಬೇಡ, ಒಂದು ಸ್ವಲ್ಪ ಎಣ್ಣೆನ ಚಮಕಿಸ್ಬಿಡಿ. ನಿಮಗೆ ಸ್ಮೂತಾದ ಬೇಕೆ ದೋಸೆ ಬೇಕು ಅಂತ ಹೇಳಿದವರು ಸ್ಮೂತಾಗಿ ಮಾಡ್ಕೊಳ್ಬೋದು. ಗರಿ ಗರಿ ಆಗ್ತದೆ ಇದು, ಮಸಾಲೆ ದೋಸೆ ಥರ ಗರಿ ಗರಿ ಆಗ್ತದೆ. ಗರಿ ಗರಿಯಾದ ದೋಸೆ ಬೇಕು ಅಂತ ಹೇಳುವವರು ಸ್ವಲ್ಪ ತಾಳ್ಮೆ ಬೇಕಾಗ್ತದೆ. ಒಂದು ಎರಡು ನಿಮಿಷ ತನಕ ಸಣ್ಣ ಉರಿಯಲ್ಲೇ ಬಿಟ್ಟು ಬಿಡಿ, ಸಖತ್ತಾಗಿ ಗರಿ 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 ಮಸಾಲೆ ದೋಸೆ ಥರಾನೇ ಆಗ್ತದೆ. ಯಾವುದೇ ಕಾರಣಕ್ಕೂ ದೋಸೆನ ದಪ್ಪಗೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಚೆನ್ನಾಗಿ ಆಗೋದಿಲ್ಲ ಈ ದೋಸೆ. ಈ ಥರ ತೆಳ್ಳಗೆ ಹಾಕ್ಕೊಂಡು ತಾಳ್ಮೇಲೆ ಒಂದು ಎರಡು ನಿಮಿಷ ಕಾಸ್ಕೊಂಡ್ರೆ ಮಾತ್ರ ನೀವು ಅದು ಏನಾದರೂ ಸೈಡಲ್ಲಿ ಕೆಲಸ ಮಾಡ್ಕೊಳ್ಬೋದು ಹಾಕಿಬಿಟ್ಟು ಸಣ್ಣ ಉರಿಯಲ್ಲಿ. ಹಾಗೆ ಮಾಡಿಕೊಂಡ್ರೆ ಮಾತ್ರ ಚೆನ್ನಾಗಿ ಬರ್ತದೆ. ದೋಸೆ ಕಲರ್ಫುಲ್ಲಾಗಿ ಕೂಡ ಇದೆ. ಇದಕ್ಕೆ ಒಂದು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದೆ, ಒಂದು ಕಾಲು ಚಮಚ ಹಾಕ್ಕೊಂಡ್ರೆ ಕಲರ್ ಇನ್ನೂ ಚೆನ್ನಾಗಿ ಬರ್ತದೆ, ಇಲ್ಲಾಂದರೆ ಸ್ವಲ್ಪ ವೈಟ್ ಆಗಿರ್ತದೆ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಕಲರ್ ಈ ಥರ ಚೆನ್ನಾಗಿ ಬರ್ತದೆ. ಕಾಶ್ಮೀರಿ ಚಿಲ್ಲಿ ಪೌಡ್ರು ಕಾಲು ಚಮಚ ಹಾಕಿದ್ದೇನೆ, ಮಿಸ್ ಆಯ್ತದು ವೀಡಿಯೋ. ಸಖತ್ತಾಗಿ ಬರ್ತದೆ ಮಾತ್ರ. ನಾನ್ ಸ್ಟಿಕ್ ತವಾದಲ್ಲಿ ಹಾಕೋರಿಗೆ ಇನ್ನೂ ಚೆನ್ನಾಗಿ ಬರ್ತದೆ. ಆದರೆ ನಾನ್ ಸ್ಟಿಕ್ ತವ ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರಲ್ಲ, ಇವಾಗೆಲ್ಲ ಸ್ವಲ್ಪ ಸೈಡಿಗೆ ಹೋಗ್ತಾ ಇದೆ. ಹಾಗಾಗಿ ನಾವು ಈ ಹಳೆ ಕಾವಲಿಯಲ್ಲೇ ಉಪಯೋಗಿಸಿ ದೋಸೆ ಮಾಡ್ಕೊಳ್ತೇವೆ. ಇದರಲ್ಲಿ ಚೆನ್ನಾಗಿ ಬರ್ತದೆ. ಸ್ವಲ್ಪ ಮೇಲ್ಗಡೆ ನೀವು ಎಣ್ಣೆ ಬಿಟ್ಕೊಂಡ್ರೆ ಗರಿ ಗರಿಯಾಗಿ ಚೆನ್ನಾಗಿ ಗರಿ ಗರಿ ಇರುವಂಥ ದೋಸೆ ಬರ್ತದೆ ನೋಡಿ. ಈ ಥರ ಬೇಗ ತೆಗೆದ್ರೆ ಸ್ಮೂತಾಗಿರ್ತದೆ, ಸ್ವಲ್ಪ ಲೇಟಾಗಿ ತೆಗೆದ್ರೆ ಈ ಥರ ಗರ್ಗರಿಯಾಗಿ ಚೆನ್ನಾಗಿ ಬರ್ತದೆ. ಅದೇ ಕೂಡಲೇ ತಿನ್ನುವವರಿಗೆ ಗರಿ ಗರಿಯಾದ ದೋಸೆ ರೆಡಿ ಆಗ್ತದೆ ಸ್ನೇಹಿತರೆ. ನೋಡಿ, ದೋಸೆ ಕೂಡ ರೆಡಿಯಾಗಿದೆ, ರಾಯ್ತ ಚಟ್ನಿ ಕೂಡ ರೆಡಿಯಾಗಿದೆ. ಮೊಸರಿಂದ ಚಟ್ನಿ ಮಾಡಿರುವಂಥದ್ದು ನಂದು ಹೊಸ ಪ್ರಯೋಗ ಅಂದ್ರೂ ಅನ್ಬರ್ ಅನ್ಬೋದು. ನಾನು ತಿಂದು ನೋಡಿದ ನಂತರ ಮಾತ್ರ ನನಗೆ ಭಾರಿ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು ಚಟ್ನಿ, ಅಷ್ಟು ಕೂಡ ಟೇಸ್ಟ್ ಆಗಿದೆ, ಕಲರ್ಫುಲ್ಲಾಗಿ ಕೂಡ ಇದೆ. ನೀವು ತಾವು ಕೂಡ ಈ ಥರ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಆಮೇಲೆ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾಯಿರಿ, ಸಪೋರ್ಟ್ ಕೂಡ ಮಾಡ್ತಾಯಿರಿ ಸ್ನೇಹಿತರೆ. ಇದೇ ರೀತಿ ನಾವು ನಾಷ್ಟ, ತಿಂಡಿ, ಸಾರು ಇತ್ಯಾದಿಗಳನ್ನು ಮಾಡ್ಕೊಳ್ತಾ ಇರೋಣ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೀವು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.